ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಕರ್ಣ್ಯ ತದ್ವಾಚಮಹಂ ತದಾತಿ ಕುತೂಹಲೇಥ ಪತಿಪಾದಯೋರ್ನಃ ಸ್ಮೃತೆ ಪ್ರಭಾವಾದ್ಭಯಹಾನಿರಾಸೀದಿತಿ ಸ್ಮರಂ ನಾಸಮತೀವ ತುಷ್ಟಃ. ಅಥೈತ್ಯ ನಾನಾವಿಧಧಾನ್ಯಭಾರವಹಾನ್ ಬಲಿವರ್ಧಗಣಂಸ್ತದೀಯಾನ್ ವಿಜಿತ್ಯ ಪುಂಸಃ ಪುನರಾಗುರತ್ರ ಪ್ರಗೃಹ್ಯ ಭಾರಾನ್ ಶಿವರಾಜನಾಂಸ್ತಾನ್ ಸಮೇತ್ಯ ಮಾಂ ವಿಠ್ಠಲನಾಮಕಾದ್ಯಾನ್ ಪ್ರಭೂತ್ತಮಾನ್ ಸನ್ನಮತೋ ವಿಲೋಕ್ಯ ಅತ್ರಾದ್ಯ ಭೋಕ್ತವ್ಯಮಹೋ ಭವದ್ಭಿರಿತ್ಯೂಚಿವಾಂಸ್ತಾನ್ ಸಕಲಾನಮಹಂ ಹಿ. ಓಮಿತ್ಯವೋಚನ್ ಪ್ರಭವಸ್ತತೋಹಂ ಶ್ರೀಕೃಷ್ಣವೇಣ್ಯಾಮವಗಾಹ್ಯ ಭೂಯಃ. ಮಧ್ಯಾಹ್ನಕಾಲೇ ರಘುನಾಥಪೂಜಾಂ ತತ್ಸಾಧನಾಗ್ರೈರ್ವವಚರಂ ಮಹೇನ. ಅಥೋಪವಿಷ್ಟೇಷು ಮಹೀಸುರೇಷು ಶ್ರೀಕೃಷ್ಣವೇಣ್ಯಾಮವಗಾಹ್ಯ ಭುಕ್ತೈ ಪ್ರಭುಷ್ವಪಿ ಪ್ರಾಪ್ತಮಹಾಸುಖೇಷು ಪ್ರಾಯಾದುದಂತೋ ಜನತಾಮುದಂತಃ. ಭಾರಾನಪಾಹೃತ್ಯ ಯಯುಃ ಸಮಸ್ತಧಾನ್ಯಾಧಿಕಾನಾಂ ಶಿವರಾಜಲೋಕಾಃ. ಶ್ರುತ್ವೇತಿ ವಾರ್ತಾಂ ಸಮರೀಚಿನಾಥೋ ಮ್ಲೇಚ್ಛೋರುಷಾಯಾಂ ನಿಕಟಂ ರಣಾಯ. ಶ್ರುತ್ವೇತಿ ವಾರ್ತಾಂ ಪ್ರಭವೋ ವಿಸೃಜ್ಯ ಭುಕ್ತಿಂ ಸಮಾರುಹ್ಯ ನಿಜಾಶ್ವವರ್ಯಾಂ ಸಸೈನಿಕಾಸ್ತೆ ಸಮರಾಯ ತೂರ್ಣಾಂ ತಮಭ್ಯಯುಂ ಮ್ಲೇಚ್ಛನಾಥಿನಾಥಂ. ಮಹಾಸಮಾರಾಧನಭೂತಲಸ್ಯ ಕ್ರೋಶಾರ್ಧದೂರೇ ಯವನೇನ ತೇಷಾಂ ಮಹಾಟ್ಟಹಾಸಾದಿವಿಭೀಷಣೋ ಭೂದ್ರಣೋ ಮಹಾನ್ ವಿಸ್ಮಯಕೃಜ್ಜನಾನಾಂ. ಮಹಾದರೇತೋಪಿ ಮಹಾತ್ಮನಾಥ ಮಹಾಪ್ರಸಾದಾದಭಯಂ ಭವೇನ್ನಃ. ಇತ್ತಂ ವಿನಿಶ್ರಿತ್ಯ ತದಾ ಸ್ಮರಂಸ್ತಾನ್ ಮಹಾಸಮಾರಾಧನಮಾಚರಂ ಜ್ಞಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 16ನೆಯ ಸರ್ಗದ 29ನೆಯ ಶ್ಲೋಕದಿಂದ 37ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಆತನ ಈ ಮಾತನ್ನು ಕೇಳಿ ನಮ್ಮ ಗುರುಗಳ ಪಾದಸ್ಮರಣೆಯ ಪ್ರಭಾವದಿಂದ ಭಯಹಾನಿ ಆಯಿತೆಂದು ಸ್ಮರಿಸುತ್ತಾ ಅತೀವ ಸಂತುಷ್ಟನಾದೆನು. ನಂತರ ವಿವಿಧ ಧಾನ್ಯ ಭಾರವನ್ನು ಹೊತ್ತ ಎತ್ತಿನ ಗಾಡಿಗಳನ್ನು ತಮ್ಮ ವಶಮಾಡಿಕೊಂಡು ಆ ಜನರು ಆ ಧಾನ್ಯಗಳ ಭಾಗವನ್ನು ಹೊತ್ತುಕೊಂಡು ನಮ್ಮ ಬಳಿ ಬಂದರು. ನನ್ನನ್ನು ಹೊಂದಿ ನಮಸ್ಕರಿಸುತ್ತಿರುವ ವಿಠ್ಠಲನೆಂಬುವನೇ ಮೊದಲಾದ ಜನರನ್ನು ಕುರಿತು ನಾನು, ನೀವೆಲ್ಲರೂ ಇಂದು ಇಲ್ಲಿಯೇ ತೀರ್ಥಪ್ರಸಾದಗಳನ್ನು ಸ್ವೀಕರಿಸಬೇಕು ಎಂದೆನು. ಅವರೆಲ್ಲರೂ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ನಾನು ಮಧ್ಯಾಹ್ನ ಕಾಲದಲ್ಲಿ ಕೃಷ್ಣವೇಣಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಶ್ರೇಷ್ಠವಾದ ಪೂಜಾ ಸಾಧನಗಳಿಂದ ವೈಭವದಿಂದ ಶ್ರೀರಾಮದೇವರ ಪೂಜೆಯನ್ನು ಮಾಡಿದೆನು. ನಂತರ ಬ್ರಾಹ್ಮಣರೆಲ್ಲ ಕೃಷ್ಣವೇಣಿಯಲ್ಲಿ ಸ್ನಾನ ಮಾಡಿ ಭೋಜನವನ್ನು ಮಾಡಲು ಕುಳಿತರು. ಲಿಂಗೋಜಿ ಮುಂತಾದವರು ಮಹಾ ಆನಂದವನ್ನು ಹೊಂದುತ್ತಿರಲು ಈ ಸುದ್ದಿ ಎಲ್ಲೆಡೆ ಹರಡಿತು. ಅದೇ ಜನರ ಸುಖನಾಶಕವಾಯಿತು. ಶಿವರಾಜನ ದೂತರು ಎಲ್ಲ ಧಾನ್ಯದ ಭಾರವನ್ನು ಅಪಹಾರ ಮಾಡಿಕೊಂಡು ಹೋಗಿದ್ದಾರೆ ಎಂಬ ಸುದ್ದಿಯನ್ನು ಕೇಳಿ ಮೀರಜ್ ದೇಶದ ಒಡೆಯನಾದ ಮ್ಲೇಚ್ಛನು ಕಿಡಿಕಿಡಿಯಾಗಿ ಸಮೀಪದಲ್ಲಿಯೇ ಯುದ್ಧಕ್ಕೆ ಬಂದನು. ಈ ಸುದ್ದಿಯನ್ನು ಕೇಳಿದ ಲಿಂಗೋಜಿ, ಗಣೇಶ ಮೊದಲಾದ ಆ ಎಲ್ಲ ಸೈನಿಕರು ಭೋಜನವನ್ನು ತೊರೆದು ಕುದುರೆಯನ್ನು ಹತ್ತಿಕೊಂಡು ಸೈನಿಕರೊಂದಿಗೆ ಯುದ್ಧಕ್ಕೆ ಹೊರಟರು. ಮಹಾಸಮಾರಾಧನೆಗೆ ನಡೆದ ಸ್ಥಳದಲ್ಲಿ ಅರ್ಧಕ್ರೋಶ ದೂರದಲ್ಲಿಯೇ ಯವನನೊಂದಿಗೆ ಮಹಾಸಂಗ್ರಾಮವು ಪರಮಾಶ್ಚರ್ಯಕರವಾಗಿ ಆರಂಭವಾಯಿತು. ಬಹಳ ಭಯಗೊಂಡೆನು. ನಮ್ಮ ಶ್ರೀಪಾದರ ಪಾದವನ್ನು ಸ್ಮರಿಸುವುದರಿಂದ ಅವರ ಮಹಾಪ್ರಸಾದದಿಂದ ನಮಗೆ ನಿಶ್ಚಯವಾಗಿ ಅಭಯವು ದೊರೆಯುವುದು ಎಂದು ನಿಶ್ಚಯಿಸಿ ಗುರುಗಳನ್ನು ಸ್ಮರಿಸುತ್ತಾ ಮಹಾಸಮಾರಾಧನೆಯನ್ನು ಮುಂದುವರಿಸಿದೆನು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಮುಂದಿನ ಭಾಗವನ್ನು ನಾಳೆ ನೋಡೋಣ.